ಸೀನಾಯಿ ಬೆಟ್ಟದಲ್ಲಿ ಒಡಂಬಡಿಕೆ. ಇಸ್ರಾಯೇಲ್ ಜನರು ಐಗುಪ್ತದ ದಾಸತ್ವದಿಂದ ಬಿಡುಗಡೆ ಹೊಂದಿ ಅರಣ್ಯದಲ್ಲಿ ಅವರಿಗೆ ಕುಡಿಯಲು ನೀರು ಮತ್ತು ಆಹಾರಕ್ಕಾಗಿ ಮನ್ನವನ್ನು ನೀಡಿ ಹೆಚ್ಚು ಕಡಿಮೆ ಎರಡು ತಿಂಗಳುಗಳ ಕಾಲ ಪ್ರಯಾಣ ಮಾಡಿ ಸೀನಾಯಿ ಬೆಟ್ಟದ ತಪ್ಪಲಿಗೆ ಬರುವವರಾಗಿದ್ದಾರೆ. ಅಲ್ಲಿ ಹೆಚ್ಚು ಕಡಿಮೆ ಒಂದು ವರ್ಷಗಳ ಕಾಲ ಇರುವಾಗ ಮೋಶೆ ಸೀನಾಯಿ ಬೆಟ್ಟವನ್ನು ಏರಿ ದೇವರ ಸನ್ನಿಧಿಗೆ ಹೋದಾಗ ದೇವರ ವಾಕ್ಯ ವಿಮೋಚನಕಾಂಡ ಹತ್ತೊಂಬತ್ತನೇ ಅಧ್ಯಾಯ ನಾಲ್ಕರಿಂದ ಆರರ ತನಕ ನಾವು ಓದುವುದಾದರೆ, ನಾನು ಐಗುಪ್ತರಿಗೆ ಏನು ಮಾಡಿದೆನೋ ಹದ್ದು ತನ್ನ ಮರಿಗಳನ್ನು ರೆಕ್ಕೆಗಳ ಮೇಲೆ ಹೊತ್ತುಕೊಳ್ಳುವಂತೆ ನಾನು ನಿಮ್ಮನ್ನ ಹೊತ್ತುಕೊಂಡು ನನ್ನ ಸ್ಥಳಕ್ಕೆ ಹೇಗೆ ಸೇರಿಸಿದನೋ ಇದನ್ನೆಲ್ಲ ನೀವು ನೋಡಿದ್ದೀರಷ್ಟೇ. ಹೀಗಿರಲಾಗಿ ನೀವು ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಮಾಡುವ ನಿಬಂಧನೆಯನ್ನು ಅನುಸರಿಸಿ ನಡೆದರೆ ನೀವು ಎಲ್ಲ ಜನಾಂಗಗಳಲ್ಲಿ ನನಗೆ ಸ್ವರ್ಗೀಯ ಜನರಾಗುವಿರಿ. ಸಮಸ್ತ ಭೂಮಿಯು ನನ್ನದಷ್ಟೇ. ನೀವು ನನಗೆ ಯಾಜಕ ರಾಜ್ಯವು ಪರಿಶುದ್ಧ ಜನವೂ ಆಗಿರುವಿರಿ. ಇವೇ ನಾನು ಇಸ್ರಾಯೇಲರಿಗೆ ಹೇಳಬೇಕಾದ ಮಾತು ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ಮೋಶೆ ದೇವರು ಹೇಳಿದಂತೆಯೇ ಇಸ್ರಾಯೇಲ್ ಜನರ ಹಿರಿಯರನ್ನು ಕೂಡಿಸಿ ಈ ಮಾತುಗಳನ್ನು ತಿಳಿಸಿದಾಗ ಈ ನಿಬಂಧನೆ ಅಥವಾ ಈ ಒಡಂಬಡಿಕೆಯನ್ನು ಒಪ್ಪಿಕೊಂಡು ದೇವರು ಹೇಳಿದಂತೆ ಮಾಡುತ್ತೇವೆ ಎಂಬುದಾಗಿ ಅರಿಕೆ ಮಾಡುವವರಾಗಿದ್ದಾರೆ. ಅದೇ ರೀತಿಯಲ್ಲಿ ದೇವರು ಮೋಶೆಗೆ ಹೇಳುವವನಾಗಿದ್ದಾನೆ, ನಾನು ಸಮಸ್ತ ಇಸ್ರಾಯೇಲ್ ಜನರ ಮುಂದೆ ಸೀನಾಯಿ ಬೆಟ್ಟದ ಮೇಲೆ ಇಳಿದು ಬರುತ್ತೇನೆ. ಆದ್ದರಿಂದ ಜನರು ತಮ್ಮ ಬಟ್ಟೆಗಳನ್ನು ಮಡಿ ಮಾಡಿಕೊಂಡು ಅವರು ಶುದ್ಧರಾಗಿ ಮೂರನೇ ದಿನದಲ್ಲಿ ಸಿದ್ಧರಾಗಿರುವಂತೆ ತಿಳಿಸುವವನಾಗಿದ್ದಾನೆ. ಮೂರನೇ ದಿನದಲ್ಲಿ ಸೂರ್ಯೋದಯವಾಗುವಾಗ ಆ ಬೆಟ್ಟದ ಮೇಲೆ ಗುಡುಗು, ಮಿಂಚು, ಕಾರ್ಮುಗಿಲು, ತುತ್ತೂರಿ ಮಹಾಧ್ವನಿಯು ಉಂಟಾಗಲು ಪಾಳ್ಯದಲ್ಲಿ ಜನರೆಲ್ಲರೂ ನಡುಗುವವರಾಗಿದ್ದಾರೆ. ದೇವರ ದರ್ಶನಕ್ಕಾಗಿ ಮೋಶೆ ಜನರನ್ನ ಪಾಳ್ಯದಿಂದ ಹೊರಗೆ ಬರುವಂತೆ ಕರೆಯುವವನಾಗಿದ್ದಾನೆ. ಆಗ ಇಡೀ ಬೆಟ್ಟವೇ ಹೊಗೆಯಿಂದ ಆವರಿಸಿಕೊಂಡಿದ್ದು ಬಹಳವಾಗಿ ಬೆಟ್ಟ ಕಂಪಿಸಿತು. ಆಗ ಮೋಶೆ ಜನರಿಗೆ ಯಾರೂ ಸಹ ಬೆಟ್ಟವನ್ನ ಮುಟ್ಟಬಾರದು, ಅದರ ಸಮೀಪಕ್ಕೆ ಬರಬಾರದು ಎಂಬುದಾಗಿ ಎಲ್ಲೆಯನ್ನ ಹಾಕುವವನಾಗಿದ್ದಾನೆ. ಹಾಗೆ ಯಾರಾದರೂ ಆ ಎಲ್ಲೆಯನ್ನ ಮೀರಿ ಬರುವುದಾದರೆ ನೀವು ನಾಶವಾಗಿ ಹೋಗುವಿರಿ ಎಂಬುದಾಗಿಯೂ ಸಹ ತಿಳಿಸುವವನಾಗಿದ್ದಾನೆ. ಆಗ ದೇವರು ಮೋಶೆಯನ್ನ ಬೆಟ್ಟದ ಮೇಲಕ್ಕೆ ಕರೆದು ಅವನಿಗೆ ನಿಬಂಧನೆ ಅಂದರೆ ಒಡಂಬಡಿಕೆಯ ಆಜ್ಞೆಯನ್ನ ನೀಡುವವನಾಗಿದ್ದಾನೆ. ಅಂದರೆ ದೇವರ ಹತ್ತು ಆಜ್ಞೆಗಳನ್ನ ಸೀನಾಯಿ ಬೆಟ್ಟದ ಮೇಲೆ ದೇವರು ತನ್ನ ಸ್ವಂತ ಕೈಬೆರಳಿನಿಂದ ಬರೆದು ಮೋಶೆಗೆ ನೀಡುವುದರ ಮೂಲಕವಾಗಿ ಇಸ್ರಾಯೇಲ್ ಜನರ ಜೊತೆಯಲ್ಲಿ ನಿಬಂಧನೆಯ ಅಂದರೆ ಒಡಂಬಡಿಕೆಯನ್ನ ಮಾಡಿಕೊಳ್ಳುವವನಾಗಿದ್ದಾನೆ. ಈ ಹತ್ತು ಆಜ್ಞೆಗಳು ದೇವರಿಗೂ ಮತ್ತು ತನ್ನ ಜನರಿಗೂ ನಡುವೆ ಇರ್ತಕ್ಕಂತಹ ಪ್ರೀತಿಯ ನಿಬಂಧನೆ ಆಗಿದ್ದು ದೇವರು ತನ್ನ ಮಕ್ಕಳ ಜೊತೆಯಲ್ಲಿ ಒಡಂಬಡಿಕೆ ಮಾಡಿಕೊಳ್ಳುವವನಾಗಿದ್ದಾನೆ. ಈ ಹತ್ತು ಆಜ್ಞೆಗಳನ್ನ ದೇವರು ವಿಮೋಚನಕಾಂಡ ಮತ್ತು ಧರ್ಮೋಪದೇಶ ಕಾಂಡ ಪುಸ್ತಕಗಳಲ್ಲಿ ನಿಬಂಧನೆಯ ವಾಕ್ಯಗಳು ಎಂಬುದಾಗಿಯೂ ಆಜ್ಞಾಶಾಸನಗಳು ಎಂಬುದಾಗಿಯೂ ಕರೆಯಲಾಗಿದೆ. ಇದನ್ನೇ ದೇವರು ವಿಮೋಚನಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಐದು ಮತ್ತು ಆರನೇ ವಚನಗಳಲ್ಲಿ ನೀವು ನನ್ನ ಮಾತನ್ನು ಶ್ರದ್ಧೆಯಿಂದ ಕೇಳಿ ನಾನು ಮಾಡುವ ನಿಬಂಧನೆಯನ್ನು ಅನುಸರಿಸಿ ನಡೆದರೆ ನೀವು ಎಲ್ಲ ಜನಾಂಗಗಳಲ್ಲಿ ನನಗೆ ಸ್ವರ್ಗೀಯ ಜನರಾಗುವಿರಿ, ಸಮಸ್ತ ಭೂಮಿಯು ನನ್ನದಷ್ಟೇ, ನೀವು ನನಗೆ ಯಾಜಕ ರಾಜ್ಯವೂ ಪರಿಶುದ್ಧ ಜನಾಂಗವೂ ಆಗಿರುವಿರಿ ಎಂಬುದಾಗಿ ಒಡಂಬಡಿಕೆ ಮಾಡಿಕೊಳ್ಳುವುದರ ಮೂಲಕವಾಗಿ ವಿಮೋಚನಕಾಂಡ ಇಪ್ಪತ್ತನೇ ಅಧ್ಯಾಯದಲ್ಲಿ ನೀನು ದಾಸತ್ವದಲ್ಲಿದ್ದ ಐಗುಪ್ತ ದೇಶದೊಳಗಿಂದ ನಿನ್ನನ್ನು ಬಿಡುಗಡೆ ಮಾಡಿದ ಯೆಹೋವನು ಎಂಬ ನಿನ್ನ ದೇವರು ನಾನೇ ಎಂಬುದಾಗಿ ಹತ್ತು ಆಜ್ಞೆಗಳನ್ನು ತನ್ನ ಸ್ವಂತ ಕೈ ಬೆರಳಿನಿಂದ ಬರೆದು ಕೊಡುವವನಾಗಿದ್ದಾನೆ. ಈ ಹತ್ತು ಆಜ್ಞೆಗಳು ಪ್ರೀತಿಯ ಆಜ್ಞೆಗಳಾಗಿದ್ದು ಯೇಸು ಸ್ವಾಮಿ, ಪೌಲ ಮತ್ತು ಇತರ ಅಪೊಸ್ತಲರು ಪ್ರೀತಿ ಎನ್ನುವ ಸಾರಾಂಶದೊಂದಿಗೆ ಈ ಹತ್ತು ಆಜ್ಞೆಗಳನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಒಂದರಿಂದ ನಾಲ್ಕು ಆಜ್ಞೆಗಳು ನಿನ್ನ ದೇವರನ್ನ ಪ್ರೀತಿಸಬೇಕೆಂಬುದಾಗಿಯೂ, ಆರರಿಂದ ಹತ್ತು ಆಜ್ಞೆಗಳು ನಿನ್ನಂತೆ ನಿನ್ನ ನೆರೆಯವರನ್ನ ಪ್ರೀತಿಸಬೇಕು ಎನ್ನುವ ಸಾರಾಂಶವನ್ನು ಒಳಗೊಂಡಿದ್ದರಿಂದ ರೋಮಾಪುರದವರಿಗೆ ಬರೆದ ಪತ್ರಿಕೆ ಹದಿಮೂರನೇ ಅಧ್ಯಾಯ ಹತ್ತನೇ ವಚನದಲ್ಲಿ ಆದ ಕಾರಣ ಪ್ರೀತಿಯಿಂದಲೇ ನ್ಯಾಯ ಪ್ರಮಾಣವು ನೆರವೇರುತ್ತದೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಇದು ಬಿಡುಗಡೆಯನ್ನ ಉಂಟು ಮಾಡುವ ಆಜ್ಞೆ ಆಗಿದ್ದು, ಯಾಕೋಬ ಒಂದನೇ ಅಧ್ಯಾಯ ಇಪ್ಪತ್ಮೂರರಿಂದ ಇಪ್ಪತ್ತೈದರ ತನಕ ನಾವು ಓದುವುದಾದರೆ ನ್ಯಾಯ ಪ್ರಮಾಣವು ಕನ್ನಡಿಯಂತೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಮತ್ತು ಗಲಾತ್ಯದವರಿಗೆ ಬರೆದ ಪತ್ರಿಕೆ ಮೂರನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನವನ್ನು ಓದುವುದಾದರೆ ನಮ್ಮನ್ನ ಕಾಯುವ ಆಳಿನಂತೆ ಅಥವಾ ಉಪಾಧ್ಯಾಯನಂತೆ ಎಂಬುದಾಗಿ ತಿಳಿಸುತ್ತದೆ. ಹೇಗೆ ಕನ್ನಡಿ ನಮಗೆ ನಮ್ಮ ದೇಹದಲ್ಲಿರುವ ಕಲೆಯನ್ನು ತೋರಿಸುತ್ತದೆಯೇ ಹೊರತು ಅದು ನಮ್ಮನ್ನು ಸರಿ ಮಾಡುವುದಿಲ್ಲ, ಅದರಂತೆಯೇ ದೇವರ ಆಜ್ಞೆಗಳು ಅದು ನಮ್ಮನ್ನು ರಕ್ಷಿಸುವುದಿಲ್ಲ, ಆದರೆ ಅದು ನಮಗೆ ಪಾಪದ ಅರಿವನ್ನ ನೀಡುವಂತಾಗಿದೆ. ಅದಕ್ಕಾಗಿಯೇ ರೋಮಾಪುರದವರಿಗೆ ಬರೆದ ಪತ್ರಿಕೆ ಏಳನೇ ಅಧ್ಯಾಯ ಏಳನೇ ವಚನದಲ್ಲಿ ಪೌಲನು ನ್ಯಾಯ ಪ್ರಮಾಣದಿಂದಲೇ ಹೊರತು ಪಾಪವೆಂಬುದು ನನಗೆ ಏನು ಎಂಬುದಾಗಿ ಗೊತ್ತಿರಲಿಲ್ಲ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಆದುದರಿಂದಲೇ ಯಾಕೋಬ ಎರಡನೇ ಅಧ್ಯಾಯ ಹತ್ತರಿಂದ ಹನ್ನೆರಡರ ತನಕ ನಾವು ಓದುವುದಾದರೆ ಇಲ್ಲಿ ಯಾಕೋಬನು ಕ್ರೈಸ್ತರಾಗಿ ನಾವು ದೇವರ ಎಲ್ಲ ಹತ್ತು ಆಜ್ಞೆಗಳನ್ನು ಕೈಗೊಂಡು ನಡೆಯಬೇಕು ಎಂಬುದಾಗಿ ತಿಳಿಸಿಕೊಡುವವನಾಗಿದ್ದಾನೆ. ಯಾಕೆಂದರೆ ಯಾವನಾದರೂ ಧರ್ಮಶಾಸ್ತ್ರವನ್ನೆಲ್ಲ ಕೈಗೊಂಡು ನಡೆದು ಒಂದೇ ಒಂದರಲ್ಲಿ ತಪ್ಪಿದರೆ ಅವನು ಎಲ್ಲ ವಿಷಯಗಳಲ್ಲಿಯೂ ಅಪರಾಧಿ ಆಗುತ್ತಾನೆ ಎಂಬುದಾಗಿ ತಿಳಿಸಿಕೊಡುವವನಾಗಿದ್ದಾನೆ. ಆದುದರಿಂದ ದೇವರ ಆಜ್ಞೆಗಳು ಕೇವಲ ಅದು ಹತ್ತು ಆಜ್ಞೆಗಳಲ್ಲ, ಅದು ದೇವರ ಹತ್ತು ವಾಗ್ದಾನಗಳಾಗಿವೆ ಅಥವಾ ದೇವರ ಹತ್ತು ಗುಣಗಳನ್ನು ಒಳಗೊಂಡಿದೆ ಎಂಬುದಾಗಿ ನಾವು ನೋಡಬಹುದಾಗಿದೆ. ಆದುದರಿಂದಲೇ ಯೇಸು ಸ್ವಾಮಿ ಈ ಲೋಕಕ್ಕೆ ಒಬ್ಬ ಮನುಷ್ಯನಾಗಿ ಬಂದು ಪಾಪ ಮಾಡದೆ ಪಾಪ ಇಲ್ಲದವನಾಗಿ ದೇವರ ಆಜ್ಞೆಗಳನ್ನು ಪರಿಪೂರ್ಣವಾಗಿ ಕೈಗೊಂಡು ನಡೆದು ಒಬ್ಬ ಮನುಷ್ಯನು ದೇವರ ಆಜ್ಞೆಗಳನ್ನು ಕೈಗೊಂಡು ನಡೆಯಲು ಸಾಧ್ಯ ಎಂಬುದಾಗಿ ತೋರಿಸುವುದರ ಮೂಲಕವಾಗಿ ಒಂದು ಯೋಹಾನ ಎರಡನೇ ಅಧ್ಯಾಯ ಆರನೇ ವಚನದಲ್ಲಿ ಆತನಲ್ಲಿ ನೆಲೆಗೊಂಡವನಾಗಿದ್ದೇನೆಂದು ಹೇಳುವವನು ಕ್ರಿಸ್ತನು ನಡೆದಂತೆಯೇ ತಾನೂ ನಡೆಯುವುದಕ್ಕೆ ಬದ್ಧನಾಗಿದ್ದಾನೆ ಎಂಬುದಾಗಿ ತಿಳಿಸುವವನಾಗಿದ್ದಾನೆ. ಹೀಗೆ ದೇವರ ಹತ್ತು ಆಜ್ಞೆಗಳು ಪ್ರೀತಿಯ ಆಜ್ಞೆಗಳಾಗಿದ್ದು ಇದು ನಿತ್ಯ ನಿತ್ಯಕ್ಕೂ ಇರುವುದರಿಂದ ನೀವು ನನ್ನನ್ನು ಪ್ರೀತಿಸುವುದಾದರೆ ನನ್ನ ಆಜ್ಞೆಗಳನ್ನು ಕೈಗೊಂಡು ನಡೆಯಿರಿ ಎಂಬುದಾಗಿ ಯೇಸು ಸ್ವಾಮಿ ತಿಳಿಸಿದಂತೆಯೇ ಆತನು ನಮಗೆ ಕೊಟ್ಟಿರುವ ಈ ಹತ್ತು ನಿಬಂಧನೆ ವಾಗ್ದಾನಗಳನ್ನು ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಜೀವಿಸೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ನೀನು ಕೊಟ್ಟಿರ್ತಕ್ಕಂತಹ ಈ ಹತ್ತು ಆಜ್ಞೆಗಳಿಗೋಸ್ಕರ ಸ್ತೋತ್ರ ಸಲ್ಲಿಸ್ತೇವೆ ಸ್ವಾಮಿ. ಅಪ್ಪ, ಈ ಆಜ್ಞೆಗಳನ್ನು ನಮ್ಮ ಸ್ವಂತ ಬಲ, ಶಕ್ತಿ, ಜ್ಞಾನದಿಂದ ಕೈಗೊಂಡು ನಡೆಯಲು ಸಾಧ್ಯವಿಲ್ಲ. ನಿನ್ನ ಕೃಪೆಯನ್ನು ನಮಗೆ ತೋರಿಸು. ಈ ಆಜ್ಞೆಗಳನ್ನು ಪರಿಪೂರ್ಣವಾಗಿ ನಮ್ಮ ಜೀವಿತದಲ್ಲಿ ಅಳವಡಿಸಿಕೊಂಡು ಇದರಂತೆ ನಡೆಯಲು ನಮಗೆ ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.